ಈ ಕಾರ್ಯಕ್ರಮದ ಪ್ರಾಯೋಜಕರು
ನೈಸರ್ಗಿಕ ಗಿಡಮೂಲಿಕೆಗಳ ಸಾರದಿಂದ ತಯಾರಾದ ಸದ್ಗುರು ಆಯುರ್ವೇದ ರವರ ಫಾಸ್ಟ್ ಕೋನ್ ಸೊಳ್ಳೆ ನಿಯಂತ್ರಿಸುವ ಹರ್ಬಲ್ ಧೂಪದ ಬತ್ತಿ. ಸಹ ಪ್ರಾಯೋಜಕರು ಹೊಸದುರ್ಗದಲ್ಲಿ ಪ್ರಸಿದ್ಧವಾದ ಶ್ರೀ ಸಾಯಿ ಮಕ್ಕಳ ಪ್ರಪಂಚ, Shri Sai kids World.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, Shri Sai kids world.
ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾದ Sadguru Ayurveda gram flour soap.
G V ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಕಣ್ಮನ ಸೆಳೆದ ಯುವತಿಯರ ಹಾಡು ಮತ್ತು ಸಾಂಪ್ರದಾಯಿಕ ನರ್ತನ. ಗುತ್ತಿಕಟ್ಟೆ ಲಂಬಾಣಿ ತಾಂಡಾದಲ್ಲಿ ಸಂಭ್ರಮದ ದೀಪಾವಳಿ ಆಚರಣೆ. ಬೆಳಕಿನ ಹಬ್ಬ ದೀಪಾವಳಿಯು ಹಿಂದೂ ಬಾಂಧವರಿಗೆ ಸಡಗರ ಸಂಭ್ರಮದ ಜೊತೆಗೆ ಕಷ್ಟಗಳ ಕತ್ತಲೆಯನ್ನು ಕಳೆದು ಸಮೃದ್ಧಿ ಎಂಬ ಬೆಳಕಿನೆಡೆಗೆ ನಡೆಸುವ ವಿಶಿಷ್ಟ ಆಚರಣೆಗಳ ಪ್ರತೀಕವಾಗಿದೆ. ಅದರಲ್ಲೂ ಬೆಳಕಿನ ಹಬ್ಬ ದೀಪಾವಳಿಯನ್ನು ಲಂಬಾಣಿ ಸಮುದಾಯವು ಆಚರಿಸುವ ರೀತಿಯಂತೂ ಹಿಂದೂ ಸಂಸ್ಕೃತಿಯ ಪ್ರತಿಬಿಂಬಕ್ಕೆ ಹಿಡಿದ ಕನ್ನಡಿಯಾಗಿದೆ. ಜಿವಿ ಟಿವಿ ತಂಡವು ಹೊಸದುರ್ಗ ತಾಲೂಕಿನ ಗುತ್ತಿಕಟ್ಟೆ ಲಂಬಾಣಿ ತಾಂಡಕ್ಕೆ ಭೇಟಿ ಕೊಟ್ಟು ಲಂಬಾಣಿ ಸಮುದಾಯವು ದೀಪಾವಳಿಯನ್ನು ಆಚರಿಸುವ ರೀತಿ ನೀತಿಗಳ ವೈಶಿಷ್ಟ್ಯತೆಗಳನ್ನು ಚಿತ್ರೀಕರಿಸಿದೆ. ಇದೀಗ ನಿಮ್ಮ ಮುಂದೆ ತರ್ತಾ ಇದ್ದೇವೆ ಗುತ್ತಿಕಟ್ಟೆ ಲಂಬಾಣಿ ತಾಂಡದಲ್ಲಿ ಸಂಭ್ರಮದ ದೀಪಾವಳಿ ಆಚರಣೆಯ ಗ್ರೌಂಡ್ ರಿಪೋರ್ಟ್.
ಎಲ್ರಿಗೂ ನಮಸ್ಕಾರ. ನಮ್ಮೂರ ಹೆಸರು ಗುತ್ತಿಕಟ್ಟೆ ಲಂಬಾಣಿಹಟ್ಟಿ, ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಹಿಂದೂ ಸಂಸ್ಕೃತಿಯಲ್ಲಿ ವಿಶೇಷವಾದ ಸಂಸ್ಕೃತಿಯನ್ನು ನಮ್ಮ ಲಂಬಾಣಿ ಜನಾಂಗ ಹೊಂದಿದೆ. ಇವತ್ತೆಲ್ಲ ನಾವು ನೋಡ್ತಾ ಇದ್ದೀವಿ, ನಮ್ಮ ಹೆಣ್ಮಕ್ಳು ಭಾಳ ವಿಶೇಷವಾಗಿ ವಿಶೇಷವಾದ ಬಟ್ಟೆಗಳನ್ನು ಧರಿಸ್ಕೊಂಡಿದ್ದಾರೆ. ಆ ಎಲ್ಲ ಬಟ್ಟೆಗಳು ಕೂಡ ನಮ್ಮ ಹೆಣ್ಮಕ್ಳೇ ತಯಾರಿಸಿರೋ ಬಟ್ಟೆಗಳು. ಆ ಬಟ್ಟೆಗಳಲ್ಲಿ ವಿಶೇಷವಾದ ಗಾ ಗ್ಲಾಸ್ಗಳನ್ನು, ಗಾಜುಗಳನ್ನು ಹಾಕಿ ತಯಾರಿಸಿದ್ದಾರೆ. ಆ ಬಟ್ಟೆ ವಿಶೇಷವಾದ್ದು. ಜೊತೆಗೆ ಹಿಂದೂ ಸಂಸ್ಕೃತಿಯಲ್ಲಿ ಹಿಂದೂ ಸಂಸ್ಕೃತಿಯನ್ನು ಸಾರುವಂತಹ ಮೊದಲಿಗರು ನಾವು.
ನಮಗೆ ತುಂಬ ಖುಷಿ ಕೊಡುತ್ತೆ. ನಾವು ಒಂದು ತಿಂಗಳು ಮುಂಚೆಯಿಂದನೇ ದೇವಸ್ಥಾನದ ಹತ್ರ ಬಂದು ಎಲ್ಲ ಹಾಡು ಹಾಡೋದು ಎಲ್ಲ ಮಾಡ್ತೀವಿ. ಇದು ನಮ್ಮ ತುಂಬ ಹಳೆಯಿಂದ ಬಂದಿರೋ ಸಂಪ್ರದಾಯ, ಹಾಗೆ ನಾವು ಪಾಲಿಸ್ಕೊಂಡು ಹೋಗ್ತಿದ್ದೀವಿ. ಇದು ಹೂ ಕಿತ್ಕೊಂಡ್ಬಂದು ಪ್ರತಿ ಮನೆಗೂ ಹೋಗಿ ಹೂ ಹಾಕ್ಬಿಟ್ಟು ದೀಪಾವಳಿ ಶುಭಾಶಯ ಹೇಳ್ಬಿಟ್ಟು ಬರೋದು. ಮನೆ ಮನೆಗೂ ಹೋಗಿ ಆಮೇಲೆ ಮತ್ತೆ ಇನ್ನೊಂದು ಸತಿ ಹೋಗಿ ಆಮೇಲೆ ಇನ್ನೊಂದು ಶಾಸ್ತ್ರ ಇದೆ, ಅದನ್ನು ಮುಗಿಸಿ ಬಾಗ್ಲು ಪೂಜೆ ಮಾಡ್ಬಿಟ್ಟು ಬರೋದು. ಇವಾಗ ಹೂ ಹಾಕ್ಬಿಟ್ಟು ಬರ್ತೀವಿ, ಆಮೇಲೆ ಇನ್ನೊಂದು ಸತಿ ಹೋಗಿ ಬಾಗ್ಲು ಪೂಜೆ ಎಲ್ಲ ಮಾಡ್ಬಿಟ್ಟು ಆಮೇಲೆ ಬರ್ತೀವಿ.
ನನ್ನ ಹೆಸರು ಪ್ರಶ್ ಪ್ರಕಾಶ್ ರಾಮನಾಯಕ ಅಂತ ಹೇಳಿ ಬಂಜಾರ ವಿದ್ಯಾರ್ಥಿ ಸಂಘದ ಜಿಲ್ಲಾಧ್ಯಕ್ಷನಾಗಿದ್ದೀನಿ ಹಾಗೂ ಗುತ್ತಿಕಟ್ಟೆ ಲಂಬಾಣಿಯ ಗ್ರಾಮಸ್ಥನಾಗಿದ್ದೇನೆ. ಈ ಹಿಂದೆ ಏನಾಗ್ತಿತ್ತು ಅಂದರೆ ಸುಮಾರು ವರ್ಷಗಳಿಂದ ನಡ್ಸ್ಕೊಂಬಂದಿದ್ದು, ಸುಮಾರು ಏಳು ಎಂಟು ದಿವಸ ಈ ಒಂದು ಹಬ್ಬನ ಆಚರಣೆ ಮಾಡ್ತಿದ್ರು. ಆದರೆ ಈಗ ಎರಡು ಮೂರು ದಿವಸ ಹಬ್ಬನ ಮಾಡ್ತೀವಿ. ಮೊದಲನೇ ದಿವಸ ಕಾಳಿಮಾಸ ಅಂತ ಹೇಳಿದ್ವಿ, ಅಲ್ಲಿಂದ ಸ್ಟಾರ್ಟ್ ಆಗುವಂಥ ಹಬ್ಬ ಎರಡು ದಿವಸದಲ್ಲಿ ಮೇರ, ಅದಾದಮೇಲೆ ಲಕ್ಷ್ಮೀ ಪೂಜೆ. ಹಿಂದಿನ ಹಿಂದಿನ ದಿನಗಳಲ್ಲಿ ಲಕ್ಷ್ಮೀ ಪೂಜೆ ಇರಲಿಲ್ಲ. ನಮ್ಮ ಸೇವಾಭಾಯ ಮತ್ತು ಮರಿಯಮ್ಮ ಅಡಿ, ತುಳಜಾ ಭವಾನಿ, ಅದಾದಮೇಲೆ ಮಿಟು ಬುಕ್ಯ, ಈ ಹಿರಿಯರ ಪೂಜೆ ಎಲ್ಲ ಮಾಡಿಬಿಟ್ಟು ದಬಕರ ಅಂತ ದಬುಕರ ಅಂತ ಹೇಳ್ತೀವಿ. ಅಂದರೆ ಎಲ್ಲ ಪುರಾತನ ತ ಕಾಲದಿಂದನೂ ತಲತಲಾಂತರದಿಂದ ಯಾರು ತೀರ್ಕೊಂಡು ಹೋಗಿದ್ದಾರೆ ಅವರೆಲ್ಲರಿಗೂ ಸಹ ಹೊಲೆಯಲ್ಲಿ ಹೋಮ ಮಾಡೋದ್ರ ಮುಖಾಂತರ ಒಂದು ಗೋಟಿಗಾಟಿ ಅಂತ ಹೇಳ್ತೀವಿ, ಅದನ್ನು ಮಾಡೋದ್ರ ಮುಖಾಂತರ ನಾವು ಹೋಮ ಹವನ ಮಾಡ್ತೀವಿ. ಆದರೆ ಬೇರೆ ಸಂಸ್ಕೃತಿಯಲ್ಲಿ ಹೋಮ ಮಾಡ್ತಾರೆ, ಆದರೆ ನಮಗೆ ವಿಶೇಷವಾಗಿ ನಾವು ಹೊಲೆಯಲ್ಲಿ ಆ ಒಂದು ದಬುಕನ ಕೊಡ್ತೀವಿ. ಎಲ್ಲ ಹಿರಿಯರಿಗೂ ಪ್ರತಿಯೊಬ್ಬರಿಗೂ ಪೂಜೆ ಮಾಡ್ತೀವಿ. ಈ ಈ ಒಂದು ಪೂಜೆ ಮಾಡೋದ್ರ ಮುಖಾಂತರ ನಮ್ಮ ಹಬ್ಬನ ನಾವು ಎಂಡ್ ಮಾಡ್ತೀವಿ.
ನಮ್ಮ ಸರ್ವ ಲಂಬಾಣಿ ಜನಾಂಗದ ಪರವಾಗಿ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ ದೀಪಾವಳಿ ಪರವಾಗಿ.
ಪ್ರತಿ ಮನೆಗೆ ಹೋಗಿ ಹೂ ಹಾಕಿ ಹೆಣ್ಮಕ್ಳು, ಆಮೇಲೆ ಅದನ್ನು ಗೋದ್ನ ಅಂತ ಮಾಡ್ತೀವಿ.
ಈ ಒಂದು ಸಂಸ್ಕೃತಿನ ಎತ್ತಿಡಿಯೋದಕ್ಕೋಸ್ಕರ ನೀವು ಹೊಸದುರ್ಗ ತಾಲೂಕಿನ ಗುತ್ತಿಕಟ್ಟೆ ಲಂಬಾಣಿ ಹಳ್ಳಿಗೆ ಬಂದು ನಮ್ಮ ಒಂದು ಹಬ್ಬವನ ಸಂಸ್ಕೃತಿನ ರಾಜ್ಯದ ಜನತೆಗೆ ತೋರಿಸೋದಕ್ಕೆ ಹೋಗಿರುವಂತಹ ಜಿ ವಿ ಟಿ ವಿ ಅವ್ರನ್ನ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಅದ್ರ ಜೊತೆಗೆ ವೆಬ್ ಪೋರ್ಟಲ್ ಇದೆ, ಅದರಲ್ಲೂ ಸಹ ಎಲ್ಲ ವಿಶೇಷವಾದ ವರದಿಗಳನ್ನ ನೀವು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳನ್ನ ನಾನು ನಮ್ಮ ಎಲ್ಲ ಗುತ್ತಿಕಟ್ಟೆ ಲಂಬಾಣಿಯ ಹಟ್ಟಿಯ ಗ್ರಾಮಸ್ಥರ ಕಡೆಯಿಂದ ಧನ್ಯವಾದಗಳು.
ಕ್ಯಾಮರಾಮನ್ ಲೋಕೇಶ್ ರೊಂದಿಗೆ ಸುದ್ದಿ ಇದಿಷ್ಟು. ನೋಡ್ತಾ ಇರಿ ಜಿವಿ ಟಿವಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಜಿವಿ ಟಿವಿ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಸುದ್ದಿಗಳನ್ನು ವೀಕ್ಷಿಸಲು ಬೆಲ್ ಐಕಾನ್ ಅನ್ನು ಒತ್ತಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.